ಫೈನಲಿ ಫೈನಲಿ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ಫಸ್ಟ್ ಆಫ್ ಆಲ್ ನಾನು Troll Song ಬಗ್ಗೆ ಮಾಡೋಣ ಅನ್ಕೊಂಡಿದ್ದೆ ವಿಡಿಯೋನ. ಆದರೆ ಇವ್ರಿನ್ನ ಬುದ್ಧಿವಂತರು, ನಾಳೆ ಪಿಕ್ಚರ್ ಮಾಡಿಕೊಂಡ್ಬಿಟ್ಟು ಇವತ್ತು Karataka Damanaka ಅದು ಟ್ರೇಲರ್ ಬಿಟ್ಟವ್ರೆ. It was ಅದು ಬೇಕಾಗೇ ಇರಲಿಲ್ಲ. ಯಾರು ಕೇಳ್ದವ್ರು ನಿಮ್ಮನ್ನ ಬಿಡೋಕ್ಕೆ? ಒಂದಿನ ಮಡಿಕೊಂಡು ಯಾರ ಮಗ ರಿಲೀಸ್ ಮಾಡ್ತಾನೆ? ಅಟ್ಲೀಸ್ಟ್ ಆ ಟ್ರೇಲರ್ ಬಂದ ಟೀಸರ್ ಬಂತು ಗೊತ್ತಾ, ಅವತ್ತು ರಿಲೀಸ್ ಮಾಡ್ಬೇಕಾಯ್ತು. ನಾಲ್ಕು ದಿನ ಮಡಿಕೊಂಡು ನೀವು ಪ್ರಮೋಷನ್ ಮಾಡೋರು. ಆ ಮತ್ತೆ ಕತೆ ಇಲ್ಲೇ ರಿವೀಲ್ ಮಾಡ್ಬಿಟ್ರಿ ಕುತ್ಕೊಂಡು. ಪಿಕ್ಚರಲ್ಲಿ ಏನು ನೋಡ್ತಾರೆ ಮತ್ತೆ? ಕಾಮಿಡಿ ಪಿಕ್ಚರ್ ಕಾಮಿಡಿಗೋಸ್ಕರ ನೋಡಬೇಕು, ನೋಡೋಣ ಎಷ್ಟು ಕಾಮಿಡಿ ಇರುತ್ತೆ ಅಂತ. ಪ್ಲಸ್ ದುಡ್ಡು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಡಮಾರು. ಇದೊಂದು ಪಿಕ್ಚರು, Jaggesh ಅವ್ರದ್ದೊಂದು ಪಿಕ್ಚರು, ಎರಡು ಪಿಕ್ಚರ್ ಒಂದೇ ದಿನ ರಿಲೀಸ್ ಮಾಡ್ತೀರಾ. ಪ್ಲಸ್ ಹಬ್ಬ ಬೇರೆ. ಆ ಹಬ್ಬ ಮಾಡೋಣ ಅಥವಾ ಪಿಕ್ಚರ್ ನೋಡಕ್ ಹೋಗೋಣ? ಅಷ್ಟೇ ಅಲ್ಲ, ನನ್ಗೆ ಇನ್ನೊಂದು ಪ್ರಾಬ್ಲಮ್ ಏನು ಗೊತ್ತಾ, Troll Song ಅಂತೀರ. ಟ್ರೋಲ್ ಸಾಂಗು ಅಲ್ಲ ಕಣ್ರಿ, ವ್ಯೂಸ್ ಎಲ್ಲ ಐತೆ, ಅಷ್ಟು ಚೆನ್ನಾಗೈತೆ ಸಾಂಗು ಅಂತ ಬಾಯಲ್ಲಿ ಮಾತ್ರ ಹೇಳ್ತೀರಾ. ವ್ಯೂಸ್ ಎಲ್ಲಿದೆ? ಸಾಕಾ ತ್ರೀ ಪಾಯಿಂಟ್ ಫೈವ್ ಮಿಲಿಯನು ಸಾಕಾ? ಬೇರೆಯವರೆಲ್ಲ ಯಾವ್ದೋ ತಿರುಪೆ ಸಾಂಗ್ಗಳು ಮಾಡ್ತಾರೆ, ಅಂಥವಕ್ಕೆಲ್ಲ ಹತ್ತು ಮಿಲಿಯನು, ಹದಿನೈದು ಮಿಲಿಯನು, ಇಪ್ಪತ್ತು ಮಿಲಿಯನು. ನಾವು ಪಿ ಡೇಟ್ ಏನಬೋದು ಇದ್ರ ಬಗ್ಗೆ ಕೇಳ್ತಾನೆ ಇಲ್ಲ ನಾನು, ಟ್ರೈಲರ್ ಟೀಸರ್ ಬಗ್ಗೆ. ಟ್ರೈಲರ್ ಟೀಸರ್ ಬಂದಾಗ ನೋಡ್ಕೊಳ್ಳೋಣ. ಈಗ ಸಾಂಗ್ ಬಂದೈತಾನೆ, upendra ಅವ್ರು ನಮ್ಮ ಬಾಸು, upendra ಅವ್ರು ನಮ್ಮ ಅಣ್ಣ, upendra ಗಾಡ್ ಡೈರೆಕ್ಟ್ರು ಅಂತ ಬಾಯಲ್ಲಿ ಮಾತ್ರ ಹೇಳ್ತೀರಾ. ವ್ಯೂಸ್ ಎಲ್ಲಿ ನಾನು ಕೇಳ್ತಾ ಇರೋದು? ಇದು ಡಿಸಪಾಯಿಂಟ್ಮೆಂಟ್ ಅಲ್ಲದೆ ಇನ್ನೇನು ಹೇಳ್ರಿ? ಡಿಸಪಾಯಿಂಟ್ಮೆಂಟ್ ಅಲ್ಲದೆ ಏನು? ಏನ್ ಮಾಡ್ತಿದ್ದೀರಾ? ಬಾಯಲ್ಲಿ ಮಾತ್ರ ನಮ್ಮ ಬಾಸು ಹೇಳು, ಎಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಏ ನಮ್ಮ ಬಾಸ್ ಬಗ್ಗೆ ಹೆಂಗ್ ಮಾತಾಡ್ಬಿಡ ಹಂಗ್ ಮಾತಾಡ್ಬೇಡ ಅಂತ ಬರೀ ಬಾಯಲ್ಲಿ ಅಷ್ಟೇ ಆಗೋಯ್ತಿರ್ದು. ಎಲ್ಲ ಇದೇ ಆಗೋಯ್ತು ನಿಮ್ದು, ಇದೇ ಬೆಳಕಾಳು ನಿಮ್ದು. ಅಷ್ಟು ಬಾಸ್ ಬಾಸ್ ಅಂತ ರೆಸ್ಪೆಕ್ಟ್ ಕೊಡ್ತೀರಲ್ಲ, ಎಲ್ಲ ವ್ಯೂಸ್ ಎಲ್ಲ ತೋರ್ಸ್ರಿ. ಮೂರ್ ಪಾಯಿಂಟ್ ಫೈವ್ ಮಿಲಿಯನ್ ಸಾಕಾ? ಅದು ಐದು ಲ್ಯಾಂಗ್ವೇಜ್ ರಿಲೀಸ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗೈತೆ ಸಾಂಗ್ ಅದು. ಅವ್ರೇನು ತಪ್ಪು ತಪ್ಪಾಗಿ ಮಾತಾಡ್ತವ್ರ? ಇರೋ ಫ್ಯಾಕ್ಟ್ಸ್ ಹೇಳ್ತವ್ರೆ. ನಿಮ್ಗೆ ಟ್ರೋಲ್ ನೋಡೋ ಆಸೆ ತಾನೆ, ಟ್ರೋಲ್ದೇ ಒಂದು ಸಾಂಗ್ ಮಾಡ್ಬಿಡ್ತೀನಿ, ಟ್ರೋಲ್ ನೋಡ್ರಿ, ಏನದು ವ್ಯೂಸು? ಅಲ್ಲ, ಪ್ಯಾನ್ ಇಂಡಿಯಾ ಲೆವೆಲ್ ಹೋಯ್ತೈತೆ ಪಿಕ್ಚರು. ನೀವು ನೋಡಿದ್ರೆ ತ್ರೀ ಪಾಯಿಂಟ್ ಫೈವ್ ಮಿಲಿಯನ್. ಯಾ ಎಲ್ಗಪ್ಪ ಸಾಲುತ್ತಿದ್ದು? ಅದು ಐದು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡಿ, ಒಂದು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡಿದ್ರೆ ಎಷ್ಟೊಂದು ಜನ ಮೂ ಎಷ್ಟು ಬಿಲಿಯನ್ ಗಟ್ಟಲೆಯಲ್ಲಿ ಇದು ಮಾಡ್ತಾರೆ, ಅದು ಅರ್ಥನೂ ಆಗಲ್ಲ. ಆ ಕೊರಿಯನ್ ಸಾಂಗು ಗಂಗಮ್ ಸ್ಟೈಲು, ಅದಕ್ಕೆ ಎಷ್ಟು ಬಿಲಿಯನ್ ವ್ಯೂಸು, ಡೆಸ್ಪಾಸಿಟಾಗಿ ಎಷ್ಟು ಬಿಲಿಯನ್ ವ್ಯೂಸು, ಅದು ಅರ್ಥನೇ ಆಗಲ್ಲ. ಸುಮ್ಮನೆ ಕೇಳ್ತೀರಾ ಅಷ್ಟೇ ನೀವು. ಅಂಥದ್ಕೆಲ್ಲ ವ್ಯೂಸ್ ಕೊಡ್ತೀರಾ, ಈ ಥರ ಒಳ್ಳೊಳ್ಳೆ ಸಾಂಗ್ಗಳು ಮಾತ್ರ ಕೊಡಲ್ಲ ನೀವು ವ್ಯೂಸ್ನ. ಒಂಚೂರು ಬುದ್ಧಿ ಉಪಯೋಗಿಸ್ರಿ. ದೊಡ್ಡದಾಗಿ ಹೇಳ್ತೀರಾ ನಾವು ಬುದ್ಧಿವಂತರು, upendra ಅವರು ನೆಕ್ಸ್ಟ್ ಲೆವೆಲ್ ಪಿಕ್ಚರ್ ಮಾಡ್ತಾರೆ, ಅವ್ರ ಪಿಕ್ಚರಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಅರ್ಥ ಆಗೋರು ವ್ಯೂಸ್ ಎಲ್ಲಿ, ವ್ಯೂಸ್ ಎಲ್ಲಿ? ನಾನು ಅದಕ್ಕೆ ವಿಡಿಯೋ ಮಾಡ್ತಾನೆ ಇರ್ತೀನಿ, ಎಷ್ಟಾರ ಆಗೋಗ್ಲಿ ಪರವಾಗಿಲ್ಲ. You I release ಆಗೋ ತನಕ upendra ಅವ್ರ ಹತ್ತಲ್ಲ ಇಪ್ಪತ್ತಲ್ಲ ಮೂವತ್ತು ವಿಡಿಯೋ ಆದ್ರೂ ಮಾಡ್ಬಿಟ್ಟು ನಾನೇ ಫೇಮಸ್ ಮಾಡ್ತೀನಿ. ನೀವೆಲ್ಲ ವೇಸ್ಟ್ ಫೆಲೋಗಳು. ಬರೀ ಅವ್ರ ಪಾಪ ಎಷ್ಟು ಕಷ್ಟಪಟ್ಟವ್ರೆ, ನಾವು ಮೂವತ್ತು ವರ್ಷದಿಂದ ಫಿಲಮ್ ಇಂಡಸ್ಟ್ರಿಲಿ ಅವ್ರೆ, ಎಷ್ಟು ಪಿಕ್ಚರ್ಗಳು ಮಾಡೋ, ಎಲ್ಲ ಪಿಕ್ಚರ್ ಒಂದಕ್ಕಿಂತ ನೆಕ್ಸ್ಟ್ ಲೆವೆಲ್ ಆಗವೆ. ಎಲ್ಲ ರೆಸ್ಪೆಕ್ಟ್ ಕೊಡ್ರಿ ಅಂತ ಮಾತ್ರ ಬಾಯಲ್ಲಿ ಹೇಳ್ತೀರಾ. ನೀವೇ ನೀವು ಸಪೋರ್ಟೇ ಮಾಡಿದ್ರೆ ರೆಸ್ಪೆಕ್ಟ್ ಅಲ್ಲಿಂದ ಬರುತ್ತೆ. ನೀವು ಸಪೋರ್ಟ್ ಮಾಡಬೇಕು. ದಿನ ಕೂತ್ಕೊಂಡು ನೀವು ರೀಲ್ಗಳು ಮಾಡ್ರಿ, ಶಾರ್ಟ್ಸ್ಗಳು ಕ್ರಿಯೇಟ್ ಮಾಡ್ರಿ, ಎಡಿಟ್ಸ್ಗಳು ಬಿಡ್ರಿ, ಹೇಳ್ತೀನಿ. ಅದು ಹೆಂಗೆ ಬೇರೆಯವರೆಲ್ಲ ಅದು ಕ್ರಿಯೇಟ್ ಮಾಡಲ್ಲ, ನಾನು ನೋಡ್ತೀನಿ.
ನೀವೇ ಸಪೋರ್ಟ್ ಮಾಡಲ್ಲ, ಮತ್ತೆ ಬಾಯಲ್ಲಿ ಮಾತ್ರ ಹೇಳ್ತೀರ, ಓ ಸಪೋರ್ಟ್ ಬರ್ತಿಲ್ಲ ಸಪೋರ್ಟ್ ಬರ್ತಿಲ್ಲ ಪಾಪ ಅಷ್ಟು ಕಷ್ಟಪಡ್ತಾರೆ ಅವರು, ಇದೇ ಹಿಂಗೆ ಆಗೋಯ್ತಪ್ಪ. ಸಾವಿರ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಅಂಡಲ್ಲ ತೌಸಂಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಬರೀ ನೂರು ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಸಿಕ್ಕರೆ ಏನು ಪ್ರಯೋಜನ? ಅದು ಅದು ಲಾಸ್ ತಾನೆ. ನೀವು ಹೇಳ್ತೀರಾ ನಾವು ಇನ್ನೂ ಜಾಸ್ತಿ ಪಿಕ್ಚರ್ಗಳು ಮಾಡಬೇಕು, ಇನ್ನೂ ಜಾಸ್ತಿ ಪಿಕ್ಚರ್ಗಳು ಮಾಡಬೇಕು, ಎಲ್ಲಿಂದ ಬರುತ್ತೆ ಪಿಕ್ಚರ್ಗಳು? ಮತ್ತು ಏನಿದು ಕಿತ್ತೋಗಿರೋ ಸ್ಟ್ರಾಟಜಿಗಳು ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಹೇಳ್ತೀರಾ ನಾವು ಹಾಲಿವುಡ್ ಲೆವೆಲ್ ಪಿಕ್ಚರ್ ಮಾಡಬೇಕು ಅಂತ, ಕನ್ಸು ಮಾತ್ರ ಹಾಲಿವುಡಲ್ಲಿ ಐತೆ, ಆದ್ರೆ ನೀವು ವರ್ಕ್ ಮಾಡೋ ಪ್ರೊಸೆಸ್ ಎಲ್ಲ ಈಗಲೂ ನೆಲದಲ್ಲೇ ಐತೆ. ಸ್ವಲ್ಪ ಎದೊಳ್ರಿ ಮೇಲಕ್ಕೆ, ನೀವು ಯೂಸ್ಗಳು ಮಾಡ್ರಿ, ಸ್ಟ್ರಾಟಜಿಗಳನ್ನ ಮಾಡ್ರಿ, ಪಿಕ್ಚರ್ಗಳನ್ನ ಎಡಿಟ್ಗಳನ್ನ ಜನನ ಥಿಯೇಟರ್ ಒಳಗಡೆ ಬರೋ ಥರ ಅಟ್ರಾಕ್ಟ್ ಮಾಡ್ರಿ. ಟೇ ಟ್ರೈಲರೆಲ್ಲ ಈಗ ನೋಡ್ರಿ Karataka Damanaka ಟೇ ಇದರಲ್ಲೇ ಪೂರ್ತಿ ರಿವೀಲ್ ಮಾಡಿಬಿಟ್ರು. ಆಮೇಲೆ ಇಲ್ಲಾಂದ್ರೆ ಈ ಥರ ತೋರಿಸ್ತೀರಾ, ಏನು ಅರ್ಥ ಆಗದಿರೋ ಥರ. ಹಂಗೆ ಮಾಡಬಾರ್ದು, ಅರ್ಥ ಆಗಬೇಕು, ಅರ್ಥ ಆಗದಿರೋ ಥರ ಇರಬೇಕು, ಆ ಥರ ಮಾಡಬೇಕು. upendra ಅವ್ರು ಮಾಡ್ತಾರಲ್ಲ ಆ ಥರ. ಅದಕ್ಕೆ upendra ಅವ್ರು ನೆಕ್ಸ್ಟ್ ಲೆವೆಲ್ ಅಂತ ಹಂಗನ್ಬಿಟ್ಟು upendra ಅವರೇ ಗ್ರೇಟ್ ಅಂತ ಹೇಳ್ತಲ್ಲ. ಬಟ್ ಏನಂದ್ರೆ ಸಮ್ದಿ ಏನಪ್ಪ ಅದು, ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಸುಮ್ಮನೆ ದಡ್ರ ಥರ ಆಡ್ತೀರಾ, ಸಪೋರ್ಟ್ ಮಾಡಬೇಕು ನೀವು. ಈಗ ಬಂತು ತಾನೆ ಇದು Karataka Damanaka ಅದೇ ಆಯಿತು. ಫಸ್ಟ್ ದಿನ ಎಷ್ಟು ದಿನ ಪೂರ್ತಿ ಸಾಂಗ್ಗಳಲ್ಲಿ ಒನ್ ಮಿಲಿಯನ್ ಎರಡು ಮಿಲಿಯನ್ ವ್ಯೂಸ್ ಐತೆ ಒಂದೇ ದಿನಕ್ಕೆ. ಟೀಸರ್ಗೆ ವ್ಯೂಸೇ ಇರಲಿಲ್ಲ. ನಾನು ವಿಡಿಯೋ ಮಾಡಿದಾಗ ನಂದು ಓಡಲಿಲ್ಲ, ಅವ್ರದ್ದು ಓಡ್ತಾ ಇಲ್ಲ. ಏನಿದು, ಒಂಚೂರು ರೆಸ್ಪೆಕ್ಟ್ ಇಲ್ಲ. ಬಾಯಲ್ಲಿ ಮಾತ್ರ ಓಹೋ ಇವ್ರು ನಮ್ಮ ಬಾಸು ಅವ್ರು ನಮ್ಮ ಬಾಸು, ಬರೀ ಬಾಯೆಲ್ಲ ಹೇಳೋದಾಯ್ತು. ಒಂಚೂರು ರೆಸ್ಪೆಕ್ಟ್ ಕೊಡೋದ್ರೆ ನೀವು ಮಾಡ್ತೀರಾ ಕುತ್ಕೊಂಡ್ರು. ನಾನು ಕೇಳ್ತಾ ಇರೋದೇನು, ಒಂದು ಲೈಕ್ ಕೇಳ್ತಾರಾ? ಹಾಂ, ಕಾಸು ಥಿಯೇಟ್ರ್ ಬರೋದು ಆಮೇಲೆ ನೋಡ್ಕೊಳ್ಳೋಣ. ಫಸ್ಟು ವಿಡಿಯೋ ಬಂದಾಗ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಜಾಸ್ತಿ ಕೇಳ್ತಾರಾ? ಇನ್ನೇನು ಕೇಳಲ್ಲ. ಅವ್ರಿಗೆ ರೀಚ್ ಸಿಕ್ಲಿಲ್ಲ ಅಂದರೆ, ಮೇನ್ ವಿಡಿಯೋಗೆ ರೀಚ್ ಸಿಕ್ಲಿಲ್ಲ ಅಂದರೆ ನಾವು ಅದನ್ನ ಇಟ್ಕೊಂಡು ವಿಡಿಯೋ ಮಾಡೋದು ನಮ್ಗೆ ಎಲ್ಲಿಂದ ರೀಚ್ ಸಿಗುತ್ತೆ ಹೇಳ್ರಿ? ನಮ್ಮ ವಿಡಿಯೋ ಎಲ್ಲಿ ಫೇಮಸ್ ಆಗುತ್ತೆ ಹೇಳ್ರಿ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಮಾಡ್ತಾ ಇರ್ಬೇಕು, ರೆಸ್ಪೆಕ್ಟ್ ಕೊಡಬೇಕು ಅಂದರೆ ಮಾಡ್ಬೇಕಪ್ಪ. ಇನ್ನು ನಾಲ್ಕಲ್ಲ ಹದಿನೈದು ವಿಡಿಯೋ ಮಾಡ್ರಿ ಕುತ್ಕೊಂಡು. ನೀವು ಮೇಯ್ನಾಗಿ ಆ ಟ್ರೋಲ್ ಸಾಂಗಿಗೆ ಏನಾದರೂ ಇಪ್ಪತ್ತು ಮಿಲಿಯನ್ ನಲ್ವತ್ತು ಮಿಲಿಯನ್ ಹೋಯ್ತು ಅಂದರೆ ನಾವು ಇನ್ನೂ ನಾಲ್ಕು ವಿಡಿಯೋ ಹತ್ತು ವಿಡಿಯೋ ಹಿಂಗಾಯ್ತು ಹಂಗಾಯ್ತು ಅಂತ ವಿಡಿಯೋ ಮಾಡ್ತಾ ಇರ್ಬೋದು. ಅವಾಗ ನಮಗೂ ವ್ಯಾಲ್ಯೂ ಸಿಗುತ್ತೆ, ಅವ್ರಿಗೂ ವ್ಯಾಲ್ಯೂ ಸಿಗುತ್ತೆ, ನಿಮಗೂ ವ್ಯಾಲ್ಯೂ ಸಿಗುತ್ತೆ. ನಾವು ಕನ್ನಡದ ಪಿಕ್ಚರಪ್ಪ, ರೆಸ್ಪೆಕ್ಟ್ ನೋಡಪ್ಪ, ಬರೀ ಕೆ ಜಿ ಎಫ್ ಒಂದು ಸಾಕ, ಕಾಂತಾರ ಒಂದು ಸಾಕ, ಇನ್ನೂ ಬೇಜಾನ್ ಪಿಕ್ಚರ್ ಮಾಡಬೇಕು. ರೆಸ್ಪೆಕ್ಟ್ ಬೇಕು ಅಂದರೆ ಮಾಡ್ತಾ ಇರಬೇಕು. ಮತ್ತೆ ರೆಸ್ಪೆಕ್ಟ್ ಸಿಗ್ತಲ್ಲ ರೆಸ್ಪೆಕ್ಟ್ ಸಿಗ್ತಲ್ಲ ನಮ್ಮ ಡೈರೆಕ್ಟರ್ಗಳಿಗೆ ನಮ್ಮ ಆ್ಯಕ್ಟರ್ಗಳಿಗೆ ಅಂತ ಬಾಯಲ್ಲಿ ಮಾತ್ರ ಹೇಳ್ತೀರಾ. ಎಲ್ಲಿಂದ ಸಿಕ್ಬಿಡುತ್ತೆ? ಬಿಲ್ಡಪ್ ಕೊಡ್ಬೇಕು ಹಂಗೆ ನಾವು ಅಷ್ಟೇ, ಇನ್ನೇನು ಹೇಳೋಂಗಿಲ್ಲ. ನಾನು ಫುಲ್ ಫಸ್ಟ್ರೇಟ್ ಆಗೋಯ್ತು. ಪ್ಲಸ್ ಇದೇನಿದು ವೆರಿ ಬ್ಯಾಡ್ ಸ್ಟ್ರಾಟಜಿ, ಏನದು ಒಂದಿನ ಮಡಿಕೊಂಡು ಟ್ರೈಲರ್ ಬಿಡ್ತಾರಂತೆ. ಹಾ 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 ಹಾ, ಏನು ಬುದ್ಧಿವಂತರು ಗುರು ಇವರು. ಥು, ಸರಿ, ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.